ಇವತ್ತು ಟ್ರೈಲರ್ ನೋಡಿದಾಗ ಭಾಳ ಖುಷಿ ಆಯ್ತು ಐ ಥಿಂಕ್ ಎವ್ರಿ ಬಡಿ ವಿಲ್ ಲೈಕ್ ದ ಫಿಲ್ಮ್ ಅಂತ ನಾನು ಭಾವಿಸ್ತೀನಿ ಅದು ಅಪ್ಪಾಜಿ ಹುಟ್ಟ ಹುಟ್ಟಬಿಟ್ಟು ಬಂದಿರೋ ಬರ್ತಾ ಇರೋದು ಇದು ಒಂದು ಅಪ್ಪಾಜಿ ಕಾಣಿಕೆನ ಇಲ್ಲ ಜನಗಳಿಗೆ ಕಾಣಿಕೆನ ಅದು ಪ್ರೇಮದ ಕಾಣಿಕೆ ಆಗಲಿ ಅಂತ ನಾನು ಭಾವಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಶಿವಣ್ಣ ಇದೀಗ ಮಾಧ್ಯಮ ಮಿತ್ರರ ಪ್ರಶ್ನೆಗಳು ಸಾರಿ ಥ್ಯಾಂಕ್ ಯು ಕುಮಾರ್ ಅವರು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ಸ್ ಅಲಾಟ್ ಅಂಡ್ ಇಷ್ಟು ಸಪೋರ್ಟ್ ಮಾಡಿದ್ರೆ ತುಂಬ ಖುಷಿಯಾಗಿದೆ ನನ್ನ ಫಸ್ಟ್ ಸಿನಿಮಾ ಅದು ತಾತ ಬರ್ಡೇ ದಿನ ಬರ್ತಾರೆ ಅಂತ ನಂಗೆ ತುಂಬ ಖುಷಿ ಆಗ್ತಾಯಿದೆ ಆಮೇಲೆ ಮೂವಿ ಬಗ್ಗೆ ಎಲ್ಲ ಫುಲ್ ಟೀಮ್ ಎಲ್ಲ ಹೇಳಿದ್ದಾರೆ ಆಗಲೇ ಸೋ ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ಎಲ್ಲರೂ ಇದ್ದಾರೆ ನನ್ನ ಕನ್ನಡ ಸಿನಿಮಾ ನೋಡೋಕೆ ಯಾರು ಇಲ್ಲ ಥಿಯೇಟರ್ಸ್ಗೆ ಅದು ಇದು ಅಂತ ಬರ್ತಾರೆ ನಾವು ಕನ್ಸಿಸ್ಟೆಂಟಾಗಿ ಒಳ್ಳೆ ಸಿನಿಮಾ ಕೊಡ್ತಾಯಿದ್ರೆ ಬರ್ತಾ ಬರ್ತಾರೆ ಡೆಫಿನೆಟ್ಲಿ ಬರ್ತಾರೆ ಸೊ ಏಪ್ರಿಲ್ ಟ್ವೆಂಟಿ ಫೋರ್ತ್ ನಮ್ಮ ಸಿನಿಮಾ ರಿಲೀಸ್ ಇದೆ ಸೊ ಎಲ್ಲರೂ ಬಂದು ಥಿಯೇಟರ್ಸಲ್ಲಿ ನೋಡಬೇಕು ಇಲ್ಲಿ ಬಂದಿರೋಂಥ ಮೀಡಿಯಾದವ್ರಿಗೆಲ್ಲ ಥ್ಯಾಂಕ್ ಯು ಆ್ಯಂಡ್ ಅಮ್ಮ ಅಪ್ಪ ಥ್ಯಾಂಕ್ ಯು ಆ್ಯಂಡ್ ನಾನು ವಂಶಿ ಅಭಿಲಾಷ್ ವರ್ಧನ ನಮ್ಮ ಚರಣ್ ಸರ್ ನಮ್ಮ ಇಡೀ ಟೀಮ್ ತುಂಬ ಆನೆಸ್ಟಾಗಿ ಪ್ರೀತಿಯಿಂದ ಒಂದು ವೆರಿ ಸ್ವೀಟ್ ಫ್ಯಾಮಿಲಿ ಮೂವಿನ ಮಾಡಿದ್ದೀವಿ ಸೊ ಪ್ಲೀಸ್ ಬಂದ್ರು ಥಿಯೇಟರ್ ಅಲ್ಲಿ ನೋಡಿ ಯು ಯು ಮಚ್ ಬಹಳಷ್ಟು ಪ್ರಶ್ನೆಗಳು ಖಂಡಿತ ಮಾಧ್ಯಮ ಮಿತ್ರರವರಲ್ಲಿ ಇದೆ ನಾನು ಕೇಳೋದಕ್ಕಿಂತ ಅವ್ರು ಕೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಪ್ಲೀಸ್ ಸ್ಟೇ ಬ್ಯಾಕ್ ಹಿಯರ್ ನೀವು ಇಲ್ಲಿ ಇರಬೇಕು ಈಗ ನಮ್ಮ ಆಧಾರ ಸ್ತಂಭಗಳಿಗೆ ಫೌಂಡೇಶನ್ ಆಗಿ ನಿಂತಿರೋರಿಬ್ರು ಇದ್ದಾರೆ ಖಂಡಿತವಾಗಿ ಬುನಾದಿ ಅವರು ಕನ್ನಡ ಚಿತ್ರರಂಗದ ನಮ್ಮ ಹೆಮ್ಮೆಯ ನಿರ್ಮಾಪಕಿ ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ ಅವರ ಜೊತೆ ಜೊತೆಗೆ ನಾವೆಲ್ಲರ ಪ್ರೀತಿಯ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ನಮ್ಮ ಪ್ರೀತಿಯ ಶಿವಣ್ಣ ದಯವಿಟ್ಟು ನಮ್ಮ ಜವೈನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀವಿ ಹಾರ್ ವೆಲ್ಕಮ್ ಶಿವಣ್ಣ ಹಾಗೂ ಹಾರ್ ಸಿ ವೆಲ್ಕಮ್ ನಿಮಗೆ ಗೀತಾ ವಿಲ್ ಸ್ಟಾರ್ಟ್ ವಿತ್ ಯು ಎಸ್ ಮ್ಯಾಮ್ ಫೈರ್ ಫ್ಲೈ ಮಗಳು ನಿರ್ಮಾಪಕಿಯಾಗಿದ್ದಾರೆ ಎಲ್ಲ ತಂದೆ ತಾಯಿ ಕನ್ಸು ಮಕ್ಕಳು ಏನಾದರೂ ಅಚೀವ್ ಮಾಡಬೇಕು ಅಂತ ಹೇಳಿ ಆಫ್ಕೋರ್ಸ್ ಎಲ್ಲರೂ ಹೇಳಿದ ಹಾಗೆ ಒಳ್ಳೆ ಪ್ರತಿಭೆಗಳನ್ನ ಆರಿಸಿ ಅದ್ಭುತವಾದಂತಹ ಸಿನಿಮಾ ತಂದಿದ್ದಾರೆ ಎಷ್ಟು ಹೆಮ್ಮೆ ಆಗ್ತದೆ ಮ್ಯಾಮ್ ಎಲ್ಲರಿಗೂ ನಮಸ್ಕಾರ ಇದೊಂದು ಬಹಳ ಹೆಂಗ್ ಟೀಮ್ ಇದು ಪ್ರೊಡ್ಯೂಸರ್ ಡೈರೆಕ್ಟರ್ ಎಲ್ಲರೂ ಎಲ್ಲರೂ ಹೆಂಗ್ ಸೊ ಎಲ್ಲರೂ ಇದಕ್ಕೆ ಪ್ರೋತ್ಸಾಹ ಕೊಡಬೇಕಂತೇಳಿ ನಾನು ಕೇಳ್ಕೊಳ್ತೀನಿ ಆಮೇಲೆ ಈ ಚಿತ್ರವನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರೋರು ಕುಮಾರ್ ಅಂತ ಅದಕ್ಕೆ ತುಂಬ ಥ್ಯಾಂಕ್ಸ್ ಕೂಡ ಹೇಳ್ತೀನಿ ಆಮೇಲೆ ವಂಶಿ ವಂಶಿ ಬಗ್ಗೆ ಹೇಳಬೇಕಂದ್ರೆ ಫಸ್ಟ್ ಕತೆ ತಗೊಂಡು ಬಂದಾಗ ಒಂದೇ ನಿವೇದಿತ ಹೊರಗಡೆ ಕತೆ ಕೇಳಿ ಬಂದ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು ಅವ್ರ ತಂದೆ ಕೇಳೋ ಕೇಳಿದ್ಲು ಅಷ್ಟೇ ಓಕೆ ಆಯಿತು ಹಂಗೆ ಕಂಟಿನ್ಯೂ ಆಗೋಯಿತು ಸೊ ಇವತ್ತು ಫೈ ಫ್ಲೈ ನಿಮ್ಮ ಮುಂದೆ ಬಂದಿದೆ ಅದಕ್ಕೆ ಆಶೀರ್ವಾದ ಮಾಡಬೇಕು ಮೀಡಿಯಾದವರು ತುಂಬಾ ಥ್ಯಾಂಕ್ಸ್ ನನ್ನ ಮಗಳಿಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಮುಂದೆನೂ ಇದೇ ತರ ಫುಲ್ ಟೀಮ್ಗೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂಡಿ ನಮಸ್ಕಾರ ಯು ಗೀತಾ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಶಿವಣ್ಣ ಕಿಂಗ್ಸ್ ಪಿಜ್ಜಾ ತಿನ್ನೋದಕ್ಕೆ ನಿಜವಾಗ್ಲೂ ಇವತ್ತು ಬೆಳಿಗ್ಗೆಯಿಂದ ನಾವೆಲ್ಲರೂ ಕಾಯ್ತಾ ಇದ್ದೀವಿ ಒಂದು ಜೆನ್ಸಿ ಲುಕ್ ಅಲ್ಲಿ ಶಿವಣ್ಣನ ನೋಡೋದೇ ಚೆನ್ನಾಗಿತ್ತು ಶಿವಣ್ಣ ಸಿನಿಮಾದ ಬಗ್ಗೆ ಫೈರ್ ಲೈಫ್ ಬಗ್ಗೆ ಬಗ್ಗೆ ಎಲ್ರಿಗೂ ನಮಸ್ಕಾರ ಬಹಳ ಖುಷಿಯಾಗುತ್ತೆ ಒಂದು ಮಗಳು ಸಿನಿಮಾ ಮಾಡ್ತಿರೋದು ಅದು ಫಸ್ಟ್ ಬಂದು ಪಪ್ಪ ಒಂದು ಕತೆ ಕೇಳಿದ ಕೇಳಿದ್ರಿ ಚೆನ್ನಾಗಿದೆ ಅಂತ ಹೇಳೋದು ಹೆಂಗ್ ಹೆಂಗ್ ಟೀಮು ನಾನು ಇಮಿಡಿಯೇಟ್ ಆಗಿ ಕೇಳಿದೆ ಬಂದು ಹೇಳಿದರು ತುಂಬ ಡಿಫ್ರೆಂಟ್ ಆಗಿತ್ತು ಒಂಥರ ಒಂದು ಕೇಳಿದ ತಕ್ಷಣ ಒಂದು ಇಟ್ ಟು ಮೈ ಹಾರ್ಟ್ ಹೃದಿಕ್ ಸೇರಿದ್ರು ಯಾಕಂದರೆ ಸಾಕಷ್ಟು ವಿಷಯಗಳಿದೆ ಏನಂದ್ರೆ ಬರೀ ಒಬ್ಬ ಬಂದು ಒಂದು ಹತ್ತು ಫೈಟ್ ಒಂದು ಒಂದು ಆರು ಡಿವೇಟ್ ಸಾಂಗು ಒಂದು ಟಪ್ ಸಾಂಗ್ ಏನೋ ಇಟ್ಕೊಂಡು ಮಾಡ್ಬಿಡ್ಬೋದು ಬಟ್ ಅದ್ರಲ್ದೇ ಒಂದು ವ್ಯಾಲ್ಯೂ ಇರೋಂಥ ಒಂದು ಸಬ್ಜೆಕ್ಟ್ ಜನ ಯಾಕೆ ನೋಡಬೇಕು ಅನ್ನೋದಕ್ಕೋಸ್ಕರ ಮಾಡಿದಂಥ ಸಬ್ಜೆಕ್ಟ್ ಅದು ನನಗೆ ಭಾಳ ಇಷ್ಟ ಆಯ್ತು ವಂಶಿ ಮಾಡಿದ್ದು ಅಂಡ್ ಅವರೇ ಹೀರೋ ಆಗಿ ಮಾಡ್ತೀನಿ ಅಂತ ಹೇಳಿದಾಗ್ಲೂ ಅಸ್ ಕಾನ್ಫಿಡೆಂಟ್ ಆಗಿ ಸ್ವಲ್ಪ ಸ್ವಲ್ಪ ನಾಣಿ ಥರ ಕಾಣ್ತೇವೆ ನೋಡಿ ನಾನು ಫಸ್ಟ್ ಬಂದಾಗ ಅದೇ ಹೇಳಿದೆ ಈ ಲುಕ್ಸ್ ಮೋರ್ ಲೈಕ್ ನಾಣಿ ಭಾಳ ಖುಷಿ ಆಯಿತು ಆ್ಯಂಡ್ ವೆರಿ ಪ್ರಾಮಿಸಿಂಗ್ ಟೀಮ್ ಆಮೇಲೆ ಅವರು ಇಡೀ ಅವ್ರು ಮಾಡ್ತಾರೆ ದೆನ್ ಅಚ್ಯುತ್ ಅವ್ರು ಮಾಡ್ತಾರೆ ಸುಧಾರ್ಣಿ ಅಚ್ಯುತ್ ಅವರು ಆಮೇಲೆ ಸುರೇಶ್ ಅವರು ವೆಂಕಟೇಶ್ ದೆನ್ ಅವ್ರ ಹೆಸರು ಚಿತ್ಕಾಲ್ ಅವರು ಶೀತಲ್ ಶೆಟ್ಟಿ ಆನಂದ್ ಆನಂದಿನಾಸಮ್ ಅವರು ರಚನಾ ಇಂದರ್ ಸಾರಿ ಇರೋಣ ಹೆಸರೇ ಮಾಡ್ಬಿಟ್ಟಿದ್ರು ಸೊ ಇಟ್ ವಾಸ್ ವೆರಿ ಗುಡ್ ಗುಡ್ ಟೀಮ್ ಅಂತ ಅನ್ನಿಸ್ತು ಯಾಕಂದರೆ ಆ್ಯಂಡ್ ಫೋಟೋಗ್ರಾಫರ್ ಅವ್ರ ಬಗ್ಗೆ ಹೇಳಲೇಬೇಕು ಐ ಥಿಂಕ್ ಅಭಿಲಾಷ್ ಅಂತ ನಿಜವಾಗ್ಲಲ್ಲಿ ಅವ್ರ ಅಭಿಲಾಷ್ ಅವರ ಅವ್ರ ಅಭಿಲಾಷ ನಿಜವ್ ಸಕ್ಸಸ್ ಆಗುತ್ತೆ ಸೊ ವೆರಿ ಪ್ರಾಮಿಸಿ ಕ್ಯಾಮ್ರಾಮನ್ ಅಂತ ಚರಣ್ ರಾಜ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ ಸೊ ಹೋಲ್ ಟೀಮ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ನಾವು ಪೇರೆಂಟ್ಸ್ ಆದವರು ಯಾತಿಗೆ ಮಾಡ್ತೀವಿ ಒಳ್ಳೆ ಹೆಸ್ರು ಬರಬೇಕು ಒಳ್ಳೆ ಫಿಲ್ಮ್ ಮಾಡಬೇಕು ಆ್ಯಂಡ್ ನಮ್ಮದು ಏನೇ ಇದ್ರು ನೆಕ್ಸ್ಟ್ ಮಕ್ಕಳಿಗೆ ಮಕ್ಕಳಿಗೆ ಯಾವ ಮಕ್ಕಳು ಮಕ್ಳು ಒಳ್ಳೆ ರೀತಿ ಅದು ಬಟ್ ಅವರು ಅವ್ರ ಅಜ್ಜಿ ಹಾಕಿದ್ದ ಲೈನ್ಲೆ ಬರಬೇಕಂತ ಅವಳು ನೀರಿಗೆ ಆಸೆ ಆಯಿತು ನಮಗೂ ಖುಷಿ ಆಯ್ತಕ್ಕಂದ್ರೆ ಅವ್ರ ಪಪ್ಪನೂ ಅದೇ ಲೈನ್ಲಿದ್ರು ಆ್ಯಂಡ್ ಅಲ್ಟಿಮೇಟ್ಲಿ ಒಳ್ಳೇದಕ್ಕೆ ಯೂಸ್ ಮಾಡಬೇಕು ಒಳ್ಳೆ ಸಿನಿಮಾ ಯಾಕಂದರೆ ಈ ಸಿನಿಮಾ ಮಾಡಿದ್ರೆ ಏನಾಗುತ್ತೆ ಅಂದರೆ ಒಬ್ಬ ಒಳ್ಳೆ ನಿರ್ದೇಶಕ ಬರ್ತಾರೆ ಹೊಸ ಹೀರೋ ಬರ್ತಾರೆ ಒಂದು ಹೊಸ ಟೀಮ್ ಸ್ಟಾರ್ಟ್ ಆಗುತ್ತೆ ನಮ್ಮ ಕರ್ನಾಟಕದಲ್ಲೂ ಆ ಥರ ಒಂದು ಹೊಸ ಟೀಮ್ ಸ್ಟಾರ್ಟ್ ಆಗಬೇಕು ಒಂದು ಹೊಸ ಅಲೆ ಬರಬೇಕನ್ನೋದು ನಮ್ಮ ಆಸೆ ಯಾಕಂದರೆ ಬೇರೆ ಭಾಷೆಗಳಲ್ಲೂ ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾರೆ ಸಿನಿಮಾನ ನಮ್ಮಲ್ಲೂ ಒಂದು ಹೊಸ ಅಲೆ ಬರಬೇಕಂದ್ರೆ ನನ್ನ ಆಸೆ ಯಾಕಂದರೆ ನೆಕ್ಸ್ಟ್ ಅವರೇ ಕರ್ಕೊಂಡು ಹೋಗೋದೀವಿ ನೆಕ್ಸ್ಟ್ ಬಾ ನಮ್ಮ ನಮ್ಮ ಭಾಷೆ ನಮ್ಮ ಕಲ್ಚರ್ನ ನಮ್ಮ ದೇ ವಿಲ್ ಟೇಕ್ ಇಟ್ ಫಾರ್ವರ್ಡ್ ಸೊ ಅದಕ್ಕೆ ನಿಮ್ಮ ನಿಮ್ಗಳ ಒಂದು ಪ್ರೀ ಪ್ರೀತಿ ವಿಶ್ವಾಸ ಬೇಕು ಮತ್ತು ಒಂದು ಎನ್ಕರೇಜ್ಮೆಂಟ್ ಬೇಕು ನಮಗೆ ಭಾಳ ಖುಷಿ ಆಯಿತು ಆಮೇಲೆ ಬಂದು ಓಕೆ ಏನೋ ಒಂದು ಸ್ಮಾಲ್ ಇದಿದೆ ಮಾಡಬೇಕು ಇದು ಕೇಳಿದಾಗ ಓಕೆ ಯಂಗ್ ಸರ್ಟಿಂಟ್ರೆ ನಮ್ಮನ್ನು ಹೆಂಗಾಗಿ ತೋರಿಸಿ ಹಿಂಗೆ ತೋರಿಸ್ಬೇಕಂತಿದ್ದಾರೆ ಸೊ ಅದಕ್ಕೆ ನಾವು ಸ್ವಲ್ಪ ಆಗ್ಬಿಡೋಣ ಅಂತ ಬಂದು ಆ್ಯಂಡ್ ಕಾಸ್ಟ್ಯೂಮರ್ ಪಾಪ ನಾವೇ ಮಾಡ್ತೀವಿ ಅಂದರೆ ಓಕೆ ಫೈನ್ ನೋ ಪ್ರಾಬ್ಲಮ್ ಯಾಕಂದರೆ ಏನೋ ಮಕ್ಕಳ ಒಂದು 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 ವಿಷನ್ ಇರುತ್ತೆ ಹೆಂಗೆ ತೋರಿಸ್ಬೇಕು ಅನ್ನೋದೊಂದು ವಿಷನ್ ಇರುತ್ತೆ ನಾನು ಸೆಟ್ಗೆ ಹೋದಾಗ ನಿಜವೂ ನಾ ಬೇರೆ ಬೇರೆ ಟೈಮ್ ಯಾವತ್ತೂ ಹೋಗಿಲ್ಲ ಒಂದು ಎರಡು ಸತಿ ಶೂಟಿಂಗ್ ಹೋಗಿದ್ರು ಅಷ್ಟೇ ನಾಳೆ ಯಾಕೆ ಮಾಡ್ತಾರೆ ಯಾಕೆ ಮಾಡ ಇದು ಬೇಕಾ ಅನ್ನೋ ಯಾವತ್ತೂ ನಾ ಕೇಳಿದ್ದಿಲ್ಲ ಯಾಕಂದರೆ ಸಿನಿಮಾಗೆ ಏನು ಬೇಕೋ ಅದು ಮಾಡಬೇಕು ಯಾಕಂದ್ರೆ ನಾವೇ ಒಂದೊಂದು ಸತಿ ಮಾಡ್ತೀವಿ ಏನೇ ಯಾಕೆ ನೋಡಿದ್ರೆ ಎಷ್ಟು ಕನ್ಫ್ಯೂಸ್ ಆಗಿರುತ್ತೆ ಅಂದರೆ ನಾವೇ ಆಡಿಕೆ ಮಾಡ್ತಿರ್ತೀವಿ ನಮ್ಮನ್ನು ನೋಡಿ ಆಡಿಕೆ ಇನ್ನೊಬ್ಬರು ಅವಾಗ ಹೇಳ್ತೇನೆ ನೀವೇನು ಸರ್ ಕಿತ್ತಾಕಿದ್ರಿಂದ ಕೇಳ್ತೀರ ಇದೇ ಸರ್ ಇದೇ ಕಿತ್ತಾಕಿದೀನಿ ನೋಡಿ ಸರ್ ಅಂತ ಹೇಳ್ಬೋದಲ್ಲ ಸೊ ನಮ್ಗೆ ಅದೊಂದು ಇದು ಪಿಕ್ಚರ್ ಹೆಂಗ್ ಹೋಗುತ್ತೆ ಬಿಡುತ್ತೆ ಸೆಕೆಂಡ್ರಿ ಬಟ್ ಪ್ರೈಮರಿ ನಾವು ಏನು ಮಾಡಬೇಕು ಸಿನಿಮಾಗೆ ಅದು ಮಾಡಬೇಕು ಓಪನಿಂಗ್ ಇದ್ದ ತಕ್ಷಣ ನಮ್ಗೆ ಮೂವತ್ತು ಕೋಟಿ ಕಟ್ ಮಾಡಿಬಿಡ್ತೀವಿ ಐವತ್ತು ಕೋಟಿ ನೋ ಅದ್ರ ಬಗ್ಗೆ ಇಲ್ಲ ಒಳ್ಳೆ ಸಿನಿಮಾ ಜನಗಳು ಮುಟ್ಟಿದ್ರೆ ಅವ್ರು ಹೃದಯ ಮುಟ್ಟಿದ್ರೆ ಸಾಕು ದುಡ್ಡು ತಾನಾಗ್ಲೇ ಬರುತ್ತೆ ದುಡ್ಡುಗೋಸ್ಕರ ಸಿನಿಮಾ ಮಾಡೋದಲ್ಲ ಒಂದು ಒಳ್ಳೆ ಸಿನಿಮಾ ಆಗಬೇಕು ಜನಗಳಿಗೆ ಮುಟ್ಟಬೇಕು ಅನ್ನೋದೇ ನಮ್ಮ ಆಸೆ ಅದರಲ್ಲಿ ನಿಜವಾಗ್ಲೂ ನಾನು ತುಂಬ ಮೇಮಿ ಪಡ್ತೀನಿ ನನ್ನ ಮಗಳು ಅಷ್ಟೊಂದು ಒಳ್ಳೆ ಸಬ್ಜೆಕ್ಟ್ ನಾ ಆಯ್ಕೆ ಇಲ್ಲ ಅದು ಯಾವ ಸಬ್ಜೆಕ್ಟ್ ಬೇಕಾದ್ರೆ ಆಯ್ಕೆ ಮಾಡ್ಬೋದು ಇಲ್ಲ ಅವ್ರ ಪಪ್ಪನೇ ಹಾಕೊಂಡು ಮಾಡ್ಬೋದು ಸಿನಿಮಾ ನಾವು ಅವ್ನಿಗೆ ಡೇಟ್ ಕೊಡೋ ಪಪ್ಪ ಅಂದರೆ ನಾನು ಆಯ್ತು ಮಾಡ್ಬೋದು ಬಟ್ ಹೊಸೊಬ್ಬರು ಮಾಡಬೇಕು ಹೊಸ ಇದು ಬರಬೇಕು ಅನ್ನೋದನ್ನ ಅದು ಯಾವಾಗಲೂ ಒಳ್ಳೇದು ಶ್ರೀಮಂತ ಇನ್ನೂ ಬರ್ತಾ ಇರ್ತದೆ ಸಿನಿಮಾ ಹೇಳಿದ್ರೆ ಡೋಂಟ್ ಬಾದು ಮಾಡಿ ಮಾಡ್ತಾರೆ ಎಷ್ಟು ಒಳ್ಳೆ ಸಿನಿಮಾ ಬರುತ್ತೆ ಮಾಡು ಎಲ್ಲಿ ದೇವ್ರ ಶಕ್ತಿ ಕೊಡ್ತಾ ಅವ್ರಿಗೆ ಮಾಡ್ತಾರೆ ನಾವು ಆ್ಯಂಡ್ ಗೀತಾ ಪಿಕ್ಚರ್ಸ್ ಆಲ್ರೆಡಿ ಪ್ರೊಡ್ಯೂಸ್ ಮಾಡ್ತಾರೆ ಇವಾಗ ನಮ್ದು ಎರಡು ಪಿಕ್ಚರ್ ಆಯಿತು ಆಮೇಲೆ ನೆಕ್ಸ್ಟ್ ಎ ಫಾರ್ ಆನಂದ್ ಅಂತ ಒಂದು ಬರ್ತಿದೆ ನೆಕ್ಸ್ಟ್ ಪೂರ್ಣಿಮನ್ ಮಗ ಧಿರೇನ್ ಅವನಿಗೊಂದು ಒಂದು ಫಿಲ್ಮ್ ಆಡ್ತಾ ಇದ್ದ ಯಾವ ಡೈರೆಕ್ಟ್ ಸಂದೀಪ್ ಅಂತ ಡೈರೆಕ್ಟ್ರು ಶಾಖಾರಿ ಇಲ್ಲ ಡೈರೆಕ್ಟ್ರು ತುಂಬ ಖುಷಿ ಆಯಿತು ಸೊ ಆ ಥರ ಒಳ್ಳೊಳ್ಳೆ ಸಿನಿಮಾ ಬಗ್ಗೆ ಸಿನಿಮಾಗಳು ಬರ್ತಾ ಇರುತ್ತೆ ಆ್ಯಂಡ್ ಇಡೀ ಟೀಮ್ಗೆ ನಾನು ವಿಶ್ವ ನಮಗಿಂತ ಹೆಚ್ಚು ನಿಮ್ಮ ವಿಶಸ್ ಬೇಕು ಅಭಿಮಾನಿಗಳು ವಿಶಿಸ್ಬೇಕು ಅಪ್ಪಾಜಿ ಉರ್ದಪ್ಪ ದಿವಸ ಬರ್ತಿರೋದು ಆಮೇಲೆ ಈ ಇದು ಇದು ಬಂದ್ಬಿಟ್ಟು ಆಡಿಯೋ ರೈಟ್ಸ್ ಬಂದ್ಬಿಟ್ಟು ಆನಂದ ಹೊಡೆಯೋದು ಅವರು ಐ ಥಿಂಕ್ ಶ್ಯಾಮ್ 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 ಬಂದಿಲ್ಲ ವಿಷ್ಣು ಅವ್ರು ಬಂದಿದ್ದಾರೆ ಅವ್ರು ವಿಷ್ಣು ಅವ್ರು ಯಾರು ಬರ್ತಾ ಇರ್ತಾರೆ ಯಾಕಂದ್ರೆ ಪ್ರಾಣ ಬರ್ತಾ ಬರ್ತಾಯಿರ್ತಾರೆ ಅದು ನಾವು ಅವಾಗ ಅವಾಗ ಸಮಸ್ಯೆಗಳು ಕಂಡ್ತೀವಿ ಅಂದ್ ಟೂ ಸಾಂಗ್ಸ್ ಬೇರೆ ಬಂದಿದ್ದು ತುಂಬ ಚೆನ್ನಾಗಿದೆ